ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ, ಸುಮಾರು ಜನ ಕೇಳ್ತಾ ಇದ್ರಿ, ಸರ್, KSRTC document verification ಎಲ್ಲಿ ನಡೀತಾ ಇದ್ದಾರೆ, ದಯವಿಟ್ಟು ಅದು ಅಡ್ರೆಸ್ ತಿಳಿಸ್ಕೊಡಿ ಸರ್, ಮತ್ತು ಅದ್ರ ಬಗ್ಗೆ ಏನಾದರೂ ಲೊಕೇಶನ್ ಇದ್ದರೆ ಶೇರ್ ಮಾಡಿ ಸರ್ ಅಂತ ಹೇಳ್ತಿದ್ರಿ. ಸೊ ಅದಕ್ಕೋಸ್ಕರ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಹಿಂದ್ಗಡೆ ಏನಿದೆಯಲ್ಲ, ಇದೇ KSRTC head office. ಇಲ್ಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗೋದು. ಬನ್ನಿ, ಇವಾಗ ಈ ಲೊಕೇಶನ್ಗೆ ನೀವು ಎಲ್ಲಿಗೆ ಬರಬೇಕು, ಮತ್ತು ಯಾವ ಬಸ್ ಸ್ಟಾಪಲ್ಲಿ ಇಳಿಬೇಕು, ಎಲ್ಲಿಗೆ ಬಂದರೆ, ಈ ಯಾವ ಕಡೆಯಿಂದ ಬಂದರೆ ನೀವು ಇಲ್ಲಿ ರೀಚ್ ಆಗ್ಬೋದು, ಯಾವ ಬಸ್ ಹತ್ಕೊಂಡ್ಬರ್ಬೇಕು ಅಂತ ಡೀಟೇಲಾಗಿ ಹೇಳ್ಕೊಡ್ತೀನಿ ನೋಡಿ ಇವಾಗ. ಸ್ನೇಹಿತರೆ, ನೀವೇನೋ ಗುಲ್ಬರ್ಗ ಅಥವಾ ಬೀದರು, ಹುಬ್ಳಿ, ಬೇರೆ ಊರಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬರಬೇಕಾದ್ರೆ KSRTCಗೆ ನೀವು ಮೆಜೆಸ್ಟಿಕ್ ಬರಬೇಕಾಗತ್ತೆ. ಮೆಜೆಸ್ಟಿಕ್ ಬಂದಾದಮೇಲೆ ಅಲ್ಲಿಂದ ಜಿಗಣಿ ಅಥವಾ ಎಲೆಕ್ಟ್ರಾನಿಕ್ ಸಿಟಿ ಬಸ್ ಹಿಡ್ಕೊಂಡು ಇಲ್ಲಿ Shanti Nagar KSRTC bus ಸ್ಟಾಪಿಗೆ ಬರಬೇಕಾಗುತ್ತೆ. ಸೊ KSRTC Shantinagar bus ಸ್ಟಾಪ್ಗೆ ಹೋಗೋಕ್ಕೂ ಮುಂಚೆ ನೋಡಿ, ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ಈ ಬಸ್ ಸ್ಟಾಪ್ ಹತ್ರ ಇಳ್ಕೋಬೇಕು. ಈ ಬಸ್ ಸ್ಟಾಪ್ ಹತ್ರ ಇಳ್ಕೊಂಡ್ರೆ ನೋಡಿ, ಎದುರುಗಡೆನೇ ಇರೋದು ಶಾಂತಿನಗರ ಹೆಡ್ ಆಫೀಸು. ಇಲ್ಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯೋದು. ನೋಡಿ, ನೀವು ಹೇಳಿ ಕಂಡಕ್ಟ್ರಿಗೆ, ಸರ್, ಈ ಥರ KSRTC document verification ನಡೀತಿದೆಯಲ್ಲ, ಆ ಬಸ್ ಸ್ಟಾಪ್ ಹತ್ರ ಇಳಿಸಿ ಅಂತ ಹೇಳ್ಬೇಕು. ಈ ಬಸ್ ಸ್ಟಾಪ್ ಹತ್ರ ಇಳಿಸ್ತಾರೆ. ನೋಡಿ, ನಿಮ್ಗೆ ಹಂಗೇನೋ ಗೊತ್ತಾಗಿಲ್ಲ ಅಂದರೆ ಎದುರುಗಡೆ HDFC bank ಇದೆ. ನೋಡಿ, ಇದು HDFC bank. ನೋಡಿ, ಅದ್ರ ಪಕ್ಕದಲ್ಲೇ ಒಂದು ಕೊಟ್ಯಾಕ್ ಬ್ಯಾಂಕ್ ಇದೆ, ಕೊಟ್ಯಾಕ್ ಮಹೀಂದ್ರ ಬ್ಯಾಂಕು. ಇದ್ರ ಎದುರುಗಡೆನೇ KSRTC head office ಇರೋದು. ಇಲ್ಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಿರೋದು. ಮತ್ತು ಇಲ್ಲಿಗೆ ಯಾವ್ಯಾವ ಬಸ್ಗಳು ಬರ್ತವೆ, BMTC ಬಸ್ಗಳು, ಆ ಬಸ್ಗಳನ್ನ ರೂಟು ನಂಬರ್ಗಳೆಲ್ಲ ನಾನು ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಸೊ ನೀವು ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ BMTC bus ಸ್ಟಾಪಲ್ಲಿ ಹೋಗಿ ಅದನ್ನು ನೋಡಿಕೊಂಡು ಕೂಡ ಬರ್ಬೋದು. ನೋಡಿ, ಇಲ್ಲಿ ಬಸ್ ಸ್ಟಾಪು ಕೂಡ ಇದೆ. ಇದೇ ಬಸ್ ಸ್ಟಾಪಲ್ಲಿ ಇಳ್ಕೋಬೇಕು ನೀವು. ಆಲ್ಮೋಸ್ಟ್ ಜಿಗಣಿ ಅಥವಾ ಆನೇಕಲ್ಲು, ಬನ್ನೇರುಘಟ್ಟ, ಎಲೆಕ್ಟ್ರಾನಿಕ್ ಸಿಟಿ, ಈ ಕಡೆ ಎಲ್ಲ ಕಡೆ ಹೋಗೋ ಬಸ್ಗಳು ಇಲ್ಲಿ ಸ್ಟಾಪ್ ಕೊಡ್ತಾನೆ. ನೋಡಿ, ಇದೇ KSRTC head office, ಓಕೆನಾ? ಇದರ ಗೂಗಲ್ ಲೊಕೇಶನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯೋದು, ಓಕೆನಾ? ನೋಡಿ, ಇಲ್ಲೇ ಇಳ್ಕೊಳ್ದೆ ನೀವೇನಾದರೂ ಮುಂದಕ್ಕೆ ಶಾಂತಿನಗರ ಬಸ್ ಸ್ಟಾಪ್ಗೆ ಹೋದರೆ ಆ ಸಿಗ್ನಲ್ ಹತ್ರ ಹೋಗ್ತೀರಾ. ಆ ಸಿಗ್ನಲ್ ಹತ್ರ ಹೋದರೆ ಮತ್ತೆ ಅಲ್ಲಿಂದ ಒಂದು ಸ್ವಲ್ಪ ಈ ಕಡೆ ನಡ್ಕೊಂಡ್ ಬರ್ಬೇಕಾಗತ್ತೆ ನೋಡಿ, ಆಯಿತಾ? ನೀವು ಶಾಂತಿನಗರ ಬಸ್ ಸ್ಟಾಪು ಅಂತ ಟಿಕೆಟ್ ತೊಗೊಂಡ್ರೆ ಅಲ್ಲಿ ಸಿಗ್ನಲ್ ಹತ್ರ ದೊಡ್ಡ ಬಸ್ ಸ್ಟಾಪ್ ಇದೆ, ಅಲ್ಲಿ ತೊಗೊಂಡು ಹೋಗಿ ನಿಲ್ಲಿಸ್ತಾನೆ. ಅದಕ್ಕಿಂತ ಮುಂಚೆನೇ ಒಂದು ಸ್ಟಾಪ್ ಇದೆ, ಎಕ್ಸಾಕ್ಟಾಗಿ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಿದೆಯಲ್ಲ. ಸೊ ನೋಡಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯೋ ಹತ್ರನೇ ಒಂದು ಬಸ್ ಸ್ಟಾಪ್ ಇದೆ. ಯಾವ್ಯಾವ ಬಸ್ಗಳು ಬರ್ತವೆ ಅದರದ್ದೆಲ್ಲ ನಂಬರ್, ಬಸ್ಗಳ ನಂಬರೆಲ್ಲ ಇಲ್ಲಿ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲೂ ಇಳ್ಕೊಬೋದು, ಇಲ್ಲ ಮೇನ್ ದೊಡ್ಡ ಬಸ್ ಸ್ಟಾಪಲ್ಲೂ ಹೋಗಿ ಇಳ್ಕೊಬೋದು. ಅಲ್ಲಿ ಇಳ್ಕೊಂಡ್ರೆ ನೀವು ಅಲ್ಲಿಂದ ಒಂದು ಸ್ವಲ್ಪ ದೂರ ಇಲ್ಲಿವರೆಗೂ ನಡ್ಕೊಂಡ್ ಬರ್ಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಬಿಡ್ತಾನೆ. ಇಲ್ಲಿ ಬಿಟ್ಟರೆ ಆಮೇಲೆ ಇಲ್ಲಿವರೆಗೂ ನಡ್ಕೊಂಡ್ ಬರಬೇಕು. ಇಲ್ಲಿ ನಡೀತಾ ಇರೋದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರೋದು, ಓಕೆನಾ? ಓಕೆ, ಬಸ್ ನಂಬರ್ಗಳೆಲ್ಲ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಹಂಗೇನೋ ಡೌಟ್ ಇದ್ದರೆ ನಾನು ಕಾಂಟ್ಯಾಕ್ಟ್ ನಂಬರು ಕೂಡ ಹಾಕಿರ್ತೀನಿ. ಬೇಕಾದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಏನೋ ಡೌಟ್ಸ್ ಇದ್ದರೆ ಕೇಳ್ಬೋದು, ಓಕೆನಾ?